ಕ್ಷದ್ವರನಾಶಕಾಯ
ಸಿಬ್ಬಂದಿಗಳ ಬೇಡಿಕೆಯನ್ನು ಈಡೇರಿಸಲು ಸರ್ಕಾರ ಹಾಗೂ ನಮ್ಮ ಜನಪ್ರಿಯ ತಕ್ಕಂತೆ
ಹಾಗೂ ಪೊಲೀಸ್ ಹೌಸಿಂಗ್ ಬೋರ್ಡ್ನ ಬಹಳ ಅನುಕೂಲ ಆಗುತ್ತೆ. ತುರ್ತು ಸಂದರ್ಭದಲ್ಲಿ ನಾವು ಅವರನ್ನು ಕರೀಲಿಕ್ಕೆ ಬಹಳ ಅನುಕೂಲ ಆಗುತ್ತದೆ. ಬಟ್ ಆಗಿದ್ದಾವೆ. ಬಟ್ ಇದು ಹನ್ನೆರಡು ಕ್ವಾರ್ಟರ್ಸ್ ಯಾವುದೂ ಅಲ್ಲ, ಬಹಳ ಬಹಳ ಖುಷಿ ನಮ್ಮ ಆಶಯ. ಅವರು ಎಂ ಎಲ್ ಎ
ಪೊಲೀಸ್ ವಸತಿ ಗೃಹಗಳಿಗೆ ಮಾನ್ಯ ಡಿಎಸ್ಪಿ ಸಾಹೇಬರು, ಹಾಗೆಯೇ ಮಾನ್ಯ ಮತ್ತು ಡಿಎಸ್ ಸತ್ಯನಾರಾಯಣ ಅವರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ವೇದಿಕೆಯ ಮೇಲೆ. ಅವರು.
ಪೊಲೀಸ್ ಗೃಹ ಕಟ್ಟಡ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕರಾದ ಜಿ ಎಸ್ ಶ್ರೀನಿವಾಸ್.
ಕ್ಷದ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಮಕಾರಾಯ ನಮಃ ಶಿವಾಯ.
ಪೊಲೀಸ್ ಗೃಹ ಎರಡ್ ಸಾವಿರದ ಇಪ್ಪತ್ತೈದು phase five package sixty six ಯೋಜನೆ ಅಡಿಯಲ್ಲಿ ಟ್ವೆಲ್ ಪಿಸಿ ವಸತಿ ಕಟ್ಟಡ ನಿರ್ಮಾಣ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿ
ವಸಿಷ್ಠಕುಂಭೋದ್ಭವ ಗೌತಮಾರ್ಯ
ಕನಸಿನ
ಮಾತನಾಡಿದ Tarikere ಶಾಸಕರಾದ ಜಿ ಎಸ್ ಶ್ರೀನಿವಾಸ್, ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯಲ್ಲಿ ಪೊಲೀಸ್ ಗೃಹ ಕಟ್ಟಡ ಕಾಮಗಾರಿ ಶಂಕುಸ್ಥಾಪನಾ ಕಾರ್ಯಕ್ರಮಕ್ಕೆ ಆಗಮಿಸಿದ Tarikere ಶಾಸಕರಾದ ಜಿ ಎಸ್ ಶ್ರೀನಿವಾಸ್, ತರೀಕೆರೆಯ ಪೊಲೀಸ್ ಉಪವಿಭಾಗ ಅಧಿಕಾರಿಗಳಾದ ಡಿವೈಎಸ್ಪಿ ಪರಶುರಾಮಪ್ಪ, ತರೀಕೆರೆಯ ವೃತ್ತ ನಿರೀಕ್ಷಕರಾದ Nagendra Nayak, police housing corporation executive engineer ಹಾಗೂ ಸಾರ್ವಜನಿಕರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ನಿರ್ಮಿಸಿ ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳ ಬೇಡಿಕೆಯನ್ನು ಈಡೇರಿಸಲು ಸರ್ಕಾರ ಹಾಗೂ ನಮ್ಮ ಜನಪ್ರಿಯ ಶಾಸಕರಾದ ಮುತುವರ್ಜಿಯಿಂದ ಈಗ ಹನ್ನೆರಡು ಪೊಲೀಸ್ ವಸತಿ ಗೃಹಗಳು ಅನುಮೋದನೆಯಾಗಿದ್ದು, ಹನ್ನೊಂದು ತಿಂಗಳ ಕಾಲ ಕಾಲಾವಕಾಶದಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಡಿಸೆಂಬರ್ ಅಂತ್ಯದೊಳಗಾಗಿ ಪೂರ್ಣಗೊಳಿಸಿ ಪೂರ್ಣಗೊಳಿಸಲಾಗುವುದು. ಹಾಗೂ ಸದರಿ ಕಾಮಗಾರಿ ಕಾಮಗಾರಿಯಲ್ಲಿ ಆಧುನಿಕ ತಂತ್ರಜ್ಞಾನ
ಕ್ಷದ್ವರನಾಶಕಾಯ ಶ್ರೀನೀಲಕಂಠಾಯ ವೃಷಧ್ವಜಾಯ ತಸ್ಮೈ ಮಕಾರಾಯ ನಮಃ ಶಿವಾಯ. ವಸಿಷ್ಠಕುಂಭೋದ್ಭವ ಗೌತಮಾರ್ಯ.
ಕನಸಿನ ವಸತಿ ಗೃಹಗಳನ್ನು ನಿರ್ಮಿಸಬೇಕು ಹಾಗೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳ ಬೇಡಿಕೆಯನ್ನು ಈಡೇರಿಸಲು ಸರ್ಕಾರ ಹಾಗೂ ನಮ್ಮ ಜನಪ್ರಿಯ ಶಾಸಕರಿಂದ ಮುತುವರ್ಜಿಯಿಂದ ಈಗ ಹನ್ನೆರಡು ಪೊಲೀಸ್ ವಸತಿ ಗೃಹಗಳು ಅನುಮೋದನೆಯಾಗಿದ್ದು, ಹನ್ನೊಂದು ತಿಂಗಳ ಕಾವಲ್ ಕಾಲಾವಕಾಶದಲ್ಲಿ ಕಾಮಗಾರಿಯನ್ನು ಪೂರ್ಣಗೊಳಿಸಿ ಈ ತಿಂಗ್ ಡಿಸೆಂಬರ್ ಅಂತ್ಯದೊಳಗಾಗಿ ಪೂರ್ಣಗೊಳಿಸಿ ಪೂರ್ಣಗೊಳಿಸಲಾಗುವುದು. ಹಾಗೂ ಸದರಿ ಕಾಮಗಾರಿ ಕಾಮಗಾರಿಯಲ್ಲಿ ಆಧುನಿಕ ತಂತ್ರಜ್ಞಾನ ತಕ್ಕಂತೆ ಒಂದು ಏಳುವರೆ ಯೂನಿಟ್ ಬಿಲ್ಡಿಂಗ್ ಕಟ್ಟಡವನ್ನು ಒಂದು ಕಟ್ಟಡ ಒಂದು ವಸತಿ ಗೃಹದ ಟೋಟಲ್ ಮೂವತ್ತೆರಡು ಲಕ್ಷ ಕಾಸ್ಟ್ ಒಂದು ವಸತಿ ಗೃಹದ ಆಗುತ್ತೆ ಸರ್.
ವಸತಿ ಗೃಹಗಳ ಗುದ್ದಲಿ ಪೂಜೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತ ಈ Tarikere ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಮಾನ್ಯ ಶ್ರೀ ಶ್ರೀನಿವಾಸ್ ಸಾಹೇಬ್ರೆ ಹಾಗೂ ಪೊಲೀಸ್ ಅತಿ ಹೌಸಿಂಗ್ ಬೋರ್ಡ್ನ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆದಂಥ ವೀರಭದ್ರಪ್ಪನವರೇ ಹಾಗೂ ರಾಜೇಶ್ ಅವರೇ, ಈ ಭಾಗದ ಪುರಸಭೆ ಸದಸ್ಯರಾದಂಥ ಲೋಕೇಶ್ ರವರೇ, ನಮ್ಮ ಮುಸ್ಲಿಂ ಮುಖಂಡರಾದಂಥ ಸಮೀವುಲ್ಲಾ ಶರೀಫ್ ಅವರೇ, ಪೊಲೀಸ್ ಇಲಾಖೆ ನಮ್ಮ ಕರ್ತವ್ಯ ಎಸೆನ್ಷಿಯಲ್ ಮತ್ತೆ ಎಮರ್ಜೆನ್ಸಿ ಸರ್ವಿಸ್ ಅಲ್ಲಿ ಬಹಳ ಮುಖ್ಯವಾದಂಥದ್ದು. ಈ ನಾವು ಎಮರ್ಜೆನ್ಸಿ ಮತ್ತೆ ಎಸೆನ್ಷಿಯಲ್ ಕರ್ತವ್ಯದಲ್ಲಿ ಕೆಲಸ ಮಾಡ್ಬೇಕಂದ್ರೆ ಸವಲತ್ತುಗಳು ಬಹಳ ಮುಖ್ಯವಾಗ್ತವೆ. ಸವಲತ್ತುಗಳಿಲ್ಲದೆ ಹೋಗಿ ನಾವು ಅರ್ಜೆಂಟ್ ಎಮರ್ಜೆನ್ಸಿ ಸೇವೆ ಮಾಡೋದು ಬಹಳ ಕಷ್ಟ ಆಗುತ್ತೆ ಸಿಬ್ಬಂದಿಗೆ. ಅದರಲ್ಲಿ ಬಹಳ ಮುಖ್ಯವಾದಂತಂದ್ರೆ ವಸತಿ ಸೌಕರ್ಯವನ್ನು ಒದಗಿಸಿಕೊಡ್ಬೇಕಾದ್ದು ಬಹಳ ಬಹಳ ಮುಖ್ಯವಾಗಿದೆ. ಯಾಕೆ ನಮ್ಗೆ ಎಮರ್ಜೆನ್ಸಿ ಏನೋ ಪೊಲೀಸರು ಬೇಕು ಅಂದ್ರೆ ಒಂದೇ ಕಡೆ ಇದ್ರೆ ಅವರು ನಾವು ಇಮಿಡಿಯೇಟ್ ಆಗಿ ಅವ್ರನ್ನ ಕರ್ಲಿಕ್ಕೆ ಮಾಡ್ಲಿಕ್ಕೆ ಕೆಲಸ ಮಾಡ್ಲಿಕ್ಕೆ ಬೇಗ ನಾವು ಸಿಬ್ಬಂದಿಯನ್ನ ಗ್ಯಾದರ್ ಮಾಡ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ತುರ್ತು ಸಂದರ್ಭದಲ್ಲಿ ನಾವು ಅವ್ರನ್ನ ಕರೀಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಬಟ್ ನಮ್ಮ ತರೀಕೆರೆಯಲ್ಲಿ ಅದು ಯಾಕೋ ಗೊತ್ತಿಲ್ಲ, ಒಂದು ಬಹಳ ಕ್ವಾರ್ಟರ್ಸ್ಗಳು ಕೊರತೆ ತುಂಬಾ. ನೈಂಟಿ ಪರ್ಸೆಂಟ್ ಆಫ್ the ಸಿಬ್ಬಂದಿಗೆ ಕ್ವಾರ್ಟರ್ಸ್ಗಳಿಲ್ಲ. ನಾವು Tarikere ಟೌನ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇಲ್ಲ. ಇನ್ನು ಬೇರೆ ಕಡೆ ಸಾಹೇಬರು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ninety percent of the quarters ನಾನು ಸಾಹೇಬ್ರಿಗೆ ಹೇಳಿದೆ ಮೊದಲೇನೆ. ಅದರಿಂದ ಉತ್ತಮ ಗುಣಮಟ್ಟದ ಮತ್ತು ಕ್ವಾರ್ಟರ್ಸ್ಗಳ ಅವಶ್ಯಕತೆ ನಮ್ಮ ಪೊಲೀಸ್ ಇಲಾಖೆಗೆ ಬಹಳ ಅವಶ್ಯಕತೆ ಇದೆ. ಅದು ಅದರಲ್ಲೂ ನಮ್ಮ Tarikere ಸಾಹೇಬ್ರ ಎಂ ಎಲ್ ಎ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮಗೆ ಒಂದು ಡಿ ಎಸ್ ಪಿ, ಮೂರು ಇನ್ಸ್ಪೆಕ್ಟರ್ಗಳಿಗೆ ಕ್ವಾರ್ಟರ್ಸ್ ಬೇಕು. ಯಾಕಂದ್ರೆ Tarikere ಟೌನು, ರೂರಲ್, ಅಜ್ಜಂಪುರ ಮೂರು ಇನ್ಸ್ಪೆಕ್ಟರ್ ಸಹ ಕ್ವಾರ್ಟರ್ಸ್ ಇಲ್ಲ. ಮತ್ತೆ ಸಬ್ ಇನ್ಸ್ಪೆಕ್ಟರ್ ಒಂಬತ್ತು ಸಬ್ ಇನ್ಸ್ಪೆಕ್ಟರ್ ಕ್ವಾರ್ಟರ್ಸ್, ಹದಿನಾರು ಎ ಎಸ್ ಐ ಕ್ವಾರ್ಟರ್ಸ್, ತೊಂಬತ್ತೆರಡು ಪೊಲೀಸ್ ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ಗಳ ಅವಶ್ಯಕತೆ ಇದೆ. ಈ ನಾವು ಉತ್ತಮ ಗುಣಮಟ್ಟದ ಕ್ವಾರ್ಟರ್ಸ್ ಕೊಡೋದ್ರಿಂದ ಉತ್ತಮ ಸಿಬ್ಬಂದಿಗಳಿಂದ ಉತ್ತಮ ಕೆಲಸವನ್ನು ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಅದರಿಂದ ನಾನು ಪೊಲೀಸ್ ಇಲಾಖೆಯಿಂದ ಮಾನ್ಯ ಶಾಸಕರಲ್ಲಿ ನಮ್ಗೆ ಏನು ಅವಶ್ಯಕತೆ ಇದೆ ಆ ಕ್ವಾರ್ಟರ್ಸ್ಗಳನ್ನ ದಯಮಾಡಿ ಮಂಜೂರು ಮಾಡಿಸ್ಕೊಡ್ಬೇಕು. ಈಗ ಅವ್ರ ಪರಿಶ್ರಮದಿಂದ ಹನ್ನೆರಡು ಕ್ವಾರ್ಟರ್ಸ್ ಆಗಿದಾವೆ. ಬಟ್ ಇದು ಹನ್ನೆರಡು ಕ್ವಾರ್ಟರ್ಸ್ ಯಾವುದೂ ಅಲ್ಲ, ಬಹಳ ಕಡಿಮೆ ಆಯ್ತು ನಮ್ಗೆ. ಅದರಿಂದ ದಯಮಾಡಿ ನಮ್ಮ Tarikere ಟೌನ್ಗೆ ಬೇಕಾಗಿರೋ Tarikere ಕಾನ್ಸ್ಟಿಟ್ಯೂನ್ಸಿಗೆ ಏನ್ ಬೇಕೋ ತೊಂಬತ್ತೆರಡು ಸಿಬ್ಬಂದಿಗಳಿಗೆ ಕ್ವಾರ್ಟರ್ಸ್ ಬೇಕಾಗಿದೆ ನಮಗೆ. ಸಿಬ್ಬಂದಿಗಳಿಗೆ, ಅಧಿಕಾರಿಗಳು ಬಿಟ್ಟು ತೊಂಬತ್ತೆರಡು ಸಿಬ್ಬಂದಿಗಳಿಗೆ ದಯಮಾಡಿ ಕ್ವಾರ್ಟರ್ಸ್ ಮಂಜೂರು ಮಾಡಿಕೊಡ್ಬೇಕು. ಹಾಗೂ ಉತ್ತಮ ಗುಣಮಟ್ಟದ ಕ್ವಾರ್ಟರ್ಸ್ಗಳನ್ನು ಕಟ್ಟಲಿಕ್ಕೆ ಅವರು ಕಾಂಟ್ರಾಕ್ಟ್ಗೆ ನಾವು ಸಲಹೆ ಕೊಡಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಯಾಕಂದ್ರೆ ನಾನು ಮೊನ್ನೆ ಸಿಂಗಟಗೆರೆ ಪೊಲೀಸ್ ಸ್ಟೇಷನ್ಗೆ ಹೋಗಿದ್ದೆ. ಎರಡ್ ಸಾವಿರದ ಇಪ್ಪತ್ತೆರಡರ ಸಿಂಗಟಗೆರೆ ಪೊಲೀಸ್ ಸ್ಟೇಷನ್ ಕ್ವಾರ್ಟರ್ಸ್ ಇದೆ. ಅಲ್ಲೂ ಇಪ್ಪತ್ನಾಲ್ಕು ಕ್ವಾರ್ಟರ್ಸ್, ಒಂದು ಕ್ವಾರ್ಟರ್ಸ್ ವಾಸಕ್ಕೆ ಯೋಗ್ಯವಾಗಿಲ್ಲ. ಅವು ಒಂದು ಕ್ವಾರ್ಟರ್ಸ್ ಯೋಗ್ಯವಿಲ್ಲ, ಒಂದು ಬಿರುಕು ಬಿಟ್ಟಿದ್ದಾವೆ, ನೀರ್ ಲೀಕ್ ಆಗ್ತದೆ. ಫಸ್ಟ್ ಫ್ಲೋರ್ ನಾವು ಗ್ರೌಂಡ್ ಫ್ಲೋರ್ ಲೀಕ್ ಆಗುತ್ತೆ, second floor first floor leak ಆಗ್ತಿದೆ. ಒಬ್ಬ ಸಿಬ್ಬಂದಿ ಹೆಣ್ಮಕ್ಳೆಲ್ಲ ಸೇರ್ಕೊಂಡ್ಬಿಟ್ರು ನಮ್ಗೆ. ನಾವು ಸುಮ್ಮನೆ ಇಲ್ಲಿಂದ ಓಡ್ ಬರೋ ಪರಿಸ್ಥಿತಿ ಆಯ್ತು ನಮ್ದು. ಬರೀ ಮೂರು ಮೂರು ವರ್ಷದ ಕ್ವಾರ್ಟರ್ಸ್ ಹಿಂಗಾಗ್ಬಿಟ್ರೆ ಕಷ್ಟ ಆಗುತ್ತೆ. ಈಗ ಅವರು ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಿರ್ತಾರೆ, ಇಲ್ಲಿ ಹೆಂಗಸರು ಇಲ್ಲ ಮನೆ ಲೀಕ್ ಆಗುತ್ತೆ, ಪಾಪ ಅವ್ನ ಹೆಂಗ್ ಕೆಲಸ ಮಾಡ್ಬೇಕಲ್ಲಿ? ನಾನು ದಯಮಾಡಿ ಒಳ್ಳೆ ಅಮೌಂಟ್ ಸಿಕ್ಕಿದೆ, ಮೂರು ಕೋಟಿ ಎಂಬತ್ತೈದು ಲಕ್ಷ ದುಡ್ಡು ಬಂದಿದೆ. ಹನ್ನೆರಡು ಕ್ವಾರ್ಟರ್ಸ್ಗಳನ್ನ ಕಾಂಟ್ರಾಕ್ಟ್ ನಮ್ಮ ಮನವಿ ಮಾಡ್ಕೊಂಡು ಒಳ್ಳೆ ಕ್ವಾರ್ಟರ್ಸ್ಗಳಿಂದ ಮತ್ತು ಪೊಲೀಸ್ ಇಲಾಖೆ ನಮ್ಮ ಶಾಸಕರಿಗೆ ಮನವಿ ಮಾಡಿಕೊಳ್ಳಿ. Tarikere, ಲಕ್ಕವಳ್ಳಿ, ಲಿಂಗದಳ್ಳಿ ಮತ್ತು ಅಜ್ಜಾಂಪುರದಲ್ಲಿ ಸಿಬ್ಬಂದಿಗಳಿಗೆ ತಮ್ಮ ಪರಿಶ್ರಮದಿಂದ ತಮ್ಮ ಈ ಕಾಲಾವಧಿಯಲ್ಲಿ ನಮ್ಗೆ ಹೆಮ್ಮೆ ಇದನ್ನ ಕ್ವಾರ್ಟರ್ಸ್ ಸ್ಯಾಂಕ್ಷನ್ ಮಾಡಿಸಿ ಅದು ಉದ್ಘಾಟನೆಗೆ ಅವ್ರು ಮಿನಿಸ್ಟರ್ ಆಗಿ ಉದ್ಘಾಟನೆ ಮಾಡಿ ನಮ್ಗೆ ಬಹಳ ಖುಷಿ. ನಮ್ಮ ಆಶಯ ಅವ್ರದ್ದು ಎಂ ಎಲ್ ಎ ಕಾಲಾವಧಿಯಲ್ಲಿ ಅವ್ರು ನಮ್ಗೆ ಸ್ಯಾಂಕ್ಷನ್ ಮಾಡಿಸಿ ಗುದ್ಲಿ ಪೂಜೆ ಮಾಡಿ ಮಿನಿಸ್ಟರ್ ಆಗಿ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತೇಳಿ ನಾವು ಪೊಲೀಸ್ ಇಲಾಖೆಯಿಂದ ಅವ್ರಿಗೆ ವಿನಮ್ರವಾಗಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ಅಲ್ಲ ಅಲ್ಲ ಸ್ಯಾಂಕ್ಷನ್ ಮಾಡ್ಕೊಂಡು ನೀವು ಸರ್, ಅಲ್ಲ ಮಂತ್ರಿ ಆಗಿ ದೇವರ ಆಶೀರ್ವಾದ ಸರ್, ಕ್ವಾರ್ಟರ್ಸ್ ಮಾಡಕ್ಕೆ ತಮ್ಮ ಆಶೀರ್ವಾದ ಸರ್. ನೀವು ಆಶೀರ್ವಾದ ಮಾಡಿ ಕ್ವಾರ್ಟರ್ಸ್ ಗುದ್ಲಿ ಪೂಜೆ ಮಾಡಿಸಿ ಸರ್, ಆಮೇಲೆ ದೇವರ ಆಶೀರ್ವಾದದಿಂದ ಮಂತ್ರಿಗಳಾಕಿರಿ. ಆಮೇಲೆ ಬಂದು ನಮಗೆ ಸಾಹೇಬರಿಗೆ ಅವರು ಆಶ ಪೊಲೀಸರ ಮ್ಯಾಗ ಆಶೀರ್ವಾದ ಮಾಡಿ ಕರುಣೆ ತೋರಿಸಿ ಎಲ್ಲಾ ವಿಚಾರವಾಗಿ ಎಂ ಎಲ್ ಎ ಸಾಹೇಬರು ಪೊಲೀಸರು ಬಹಳ ಪ್ರೀತಿ ವಿಶ್ವಾಸದಿಂದ ಮಾತಾಡ್ತಾರೆ. ಬೇರೆ ಎಂ ಎಲ್ ಎ ಹೋಲ್ಸ್ಕೊಂಡ್ರೆ ಬಹಳ ಪ್ರೀತಿಯಿಂದ ವಿಶ್ವಾಸ ನಮ್ಮ ಕಷ್ಟ ಸುಖ ಕೇಳ್ತಾರೆ. ಬಟ್ ಅದೇ ರೀತಿ ಕ್ವಾರ್ಟರ್ಸ್ ಯಾಕೋ ಸಾಹೇಬರು ಮನ್ಸು ಮಾಡ್ತಿಲ್ವೋ ಏನು ಗೊತ್ತಿಲ್ಲ, ಮನ್ಸು ಮಾಡಿ ಹನ್ನೆರಡು ಮಾಡ್ಸಾರೆ. ನಮಗೇನು ಈ ತೊಂಬತ್ತೆರಡು ಸಿಬ್ಬಂದಿ ಕ್ವಾರ್ಟರ್ಸ್ ಇದೆಯೋ ಎಲ್ಲಾ ಕ್ವಾರ್ಟರ್ಸ್ಗಳು ಮಾ ಮಂಜೂರು ಮಾಡಿ ಗುದ್ಲಿ ಪೂಜೆ ಮಾಡಿ ದೇವರ ಆಶೀರ್ವಾದದಿಂದ ಅಮೃತೇಶ್ವರ ಆಶೀರ್ವಾದದಿಂದ ಅವರು ಮಂತ್ರಿಗಳಾಗಿ ಅದು ಇನಾಗ್ರೇಷನ್ ಮಾಡಲಿ ಅಂತೇಳಿ ನಾನು ಪೊಲೀಸ್ ಇಲಾಖೆ ವತಿಯಿಂದ ವಿನಮ್ರವಾಗಿ ನಮ್ರತೆ ವಿನಂತಿ ಮಾಡ್ಕೊಳ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮಸ್ಕಾರಗಳು. ಈ ದಿನ Tarikere ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳ ಬಹುದಿನಗಳ ಕನಸಾದಂಥ ವಸತಿ ಗೃಹ ನಿರ್ಮಾಣದ ಕಾರ್ಯವು ಮಾನ್ಯ ಪೊಲೀಸ್ ಅಧೀಕ್ಷಕರು ಚಿಕ್ಕಮಗಳೂರು ಜಿಲ್ಲಾ ಹಾಗೂ Tarikere ಮತಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಜಿ ಎಚ್ ಶ್ರೀನಿವಾಸ್ ಸಾಹೇಬರ ಒಂದು ಮುತುವರ್ಜಿಯಿಂದ ಈ ದಿನ ಪೊಲೀಸ್ ವಸತಿ ಗೃಹಗಳಿಗೆ ಮಾನ್ಯ ಡಿ ಎಸ್ ಪಿ ಸಾಹೇಬರು, ಮಾನ್ಯ ಶಾಸಕರು, ಮಾನ್ಯ housing police corporation executive engineer ಮತ್ತು ಊರ ನಾಗರಿಕರು, ಹಿರಿಯರು ಎಲ್ಲರ ಒಂದು ಸಮಕ್ಷಮದಲ್ಲಿ ಈ ದಿನ ಗುದ್ದಲಿ ಪೂಜೆ ನೆರವೇರಿದ್ದು, ಈ ಒಂದು ಶಂಕು ಸ್ಥಾಪನಾ ಕಾರ್ಯಕ್ರಮಕ್ಕೆ ತಮ್ಮ ಎಲ್ಲ ಬ್ಯುಸಿ ಶೆಡ್ಯೂಲ್ ನಡುವೆಯೂ ಕೂಡ ಪೊಲೀಸ್ ಇಲಾಖೆಯ ಒಂದು ವಿನಂತಿಯ ಮೇರೆಗೆ ಮಾನ್ಯ ಶಾಸಕರು ಈ ಸಮಾರಂಭದಲ್ಲಿ ಉಪಸ್ಥಿತರಿದ್ದಾರೆ. ಮಾನ್ಯ ಶಾಸಕರಿಗೆ Tarikere ಪೊಲೀಸ್ ಠಾಣೆಯ ಅಧಿಕಾರಿ ಸಿಬ್ಬಂದಿಗಳು ಹಾಗೂ ಪೊಲೀಸ್ ಇಲಾಖೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೆಯೇ ಮಾನ್ಯ ಡಿ ಎಸ್ ಪಿ ಸಾಹೇಬರಾದ ಪರಶುರಾಮಪ್ಪ ಸಾಹೇಬರು ಈ ಒಂದು ಕಾರ್ಯಕ್ರಮ ನೆರವೇರಲಿಕ್ಕೆ ತುಂಬಾ ಮುತುವರ್ಜಿ ವಹಿಸಿ ಇದನ್ನೆಲ್ಲದಕ್ಕೂ ನಾಯಕ ಸಾಹೇಬ ಡಿ ಎಸ್ ಪಿ ಸಾಹೇಬರ ನಾಯಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರ್ತಾ ಇದೆ. Tarikere ಪೊಲೀಸ್ ಠಾಣೆಯ ಪರವಾಗಿ, ಪೊಲೀಸ್ ಇಲಾಖೆಯ ಪರವಾಗಿ ಮಾನ್ಯ ಡಿ ಎಸ್ ಪಿ ಸಾಹೇಬರಿಗೆ ತುಂಬ ಹೃದಯದ ಸ್ವಾಗತ, ಸುಸ್ವಾಗತ. ಹಾಗೂ police housing corporation executive engineer ಆದಂಥ ವೀರಭದ್ರಪ್ಪರವರು ತಮ್ಮ ಎಲ್ಲ ಒಂದು ಸರ್ಕಾರದ ನಡವಳಿಯ ಪ್ರಕಾರ ಎಲ್ಲ ತುಂಬಾ ಮುತುವರ್ಜಿ ವಹಿಸಿ ಈ ಕಾರ್ಯಕ್ರಮದಲ್ಲಿ ಆಸೀನರಿದ್ದಾರೆ. ಅವರಿಗೆ ಪೊಲೀಸ್ ಇಲಾಖೆಯ ಪರವಾಗಿ ತುಂಬು ಹೃದಯದ ಸ್ವಾಗತ. ಹಾಗೂ ಈ ನಗರಸಭೆಯ ಈ ವಾರ್ಡ್ನ ಸದಸ್ಯರಾದ ಲೋಕಣ್ಣರವರು ವೇದಿಕೆಯಲ್ಲಿ ಆಸೀನರಿದ್ದಾರೆ. ಅವರಿಗೆ ಪೊಲೀಸ್ ಇಲಾಖೆಯ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮತ್ತು ನಗರಸಭೆಯ ಚೀಫ್ ಆಫೀಸರ್ ಅವರು ಈ ಕಾರ್ಯಕ್ರಮದಲ್ಲಿ ವೇದಿಕೆಯಲ್ಲಿ ಆಸೀನರಿದ್ದಾರೆ. ಅವರಿಗೂ ಕೂಡ ಪೊಲೀಸ್ ಇಲಾಖೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಮತ್ತು ಸತ್ಯನಾರಾಯಣ ಅವರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ವೇದಿಕೆಯ ಮೇಲೆ, ಅವರಿಗೂ ಕೂಡ ಪೊಲೀಸ್ ಇಲಾಖೆಯ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಮತ್ತು A double E police housing corporation ರಾದಂತಹ ರಾಜೇಶ್ ರವರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಸಮೀಯುಲ್ಲಾ ಶರೀಫ್ ಅವರು ಈ ತರೀಕೆರೆಯ ಹಿರಿಯರು, ಇವರು ಕೂಡ ಉಪಸ್ಥಿತರಿದ್ದಾರೆ, ಅವರಿಗೂ ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ಈ ಸಮಾರಂಭದಲ್ಲಿ ಮುಖ್ಯವಾಗಿ ನೆರವೇರಿದ ಎಲ್ರಿಗೂ ಕೂಡ Tarikere ಪೊಲೀಸ್ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿಗಳು, ಅವರ ಕುಟುಂಬ ವರ್ಗದವರಿಗೂ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಹಾಗೂ ನಮ್ಮ ಆತ್ಮೀಯ ಮಾಧ್ಯಮ ಮಿತ್ರರಾದಂತಹ ನಮ್ಮ ಹಿರಿಯರಾದ ನಾಡಿಗೇರವರು, ನಮ್ಮ ಸಿದ್ದರಾಮಪ್ಪರು, ರಮೇಶ್ ಅವರು, ಕೃಷ್ಣ ನಾಯ್ಕರು ಎಲ್ಲರೂ ಕೂಡ ಆಸೀನರಿದ್ದಾರೆ, ಅವರಿಗೂ ಕೂಡ ಪೊಲೀಸ್ ಇಲಾಖೆಯ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇಲ್ಲಿ ನೆರವೇರಿದ ಎಲ್ಲ ಸಾರ್ವಜನಿಕರಿಗೂ, ತರೀಕೆರೆಯ ಪ್ರಜ್ಞಾವಂತ ನಾಗರಿಕರಿಗೆ ಮತ್ತು ಈ ಗುದ್ದಲಿ ಪೂಜೆಯನ್ನು ನೆರವೇರಿಸಿಕೊಟ್ಟಂತಹ ಪೂಜಾರಿಯವರಿಗೂ ಸರ್ವರಿಗೂ ಕೂಡ ಇನ್ನೊಮ್ಮೆ ಸ್ವಾಗತವನ್ನ ಕೋರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಆರಂಭಿಸೋಣ. ಪ್ರಾರ್ಥನೆಯನ್ನು ಮಾಡಲು ಶ್ರೀ ಪ್ರದೀಪ್ Tarikere.
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ಬರಾಯ ತಸ್ಮೈ.
ರಾಜೇಶ್ ಅವರೇ, ರಾಜೇಶ್ ಅಲ್ಲ ಅಲ್ಲಲ್ಲ ವೀರಭದ್ರಪ್ಪ ವೀರಭದ್ರಪ್ಪನವರೇ ಹಾಗೂ ನಮ್ಮ ಸದಸ್ಯರಾದಂತಹ ಮತ್ತೊಬ್ಬ ಸತ್ಯನಾರಾಯಣ ಅವರೇ, ಪೊಲೀಸ್ ಹೌಸಿಂಗ್ ಕಾರ್ಪೊರೇಷನ್ನ ಎ ಡಬ್ಲ್ಯೂ ಅಂತ ರಾಜೇಶ್ ಅವರೇ, ಸಮೀವುಲ್ಲಾ ಶರೀಫ್ ಅವರೇ, ನಮ್ಮ ತರೀಕೆರೆಯ ಇನ್ಸ್ಪೆಕ್ಟರ್ ಆದಂಥ ರಾಮಚಂದ್ರಪ್ಪನವರೇ, ರಾಮಚಂದ್ರ ನಾಯಕ್ ಅವರೇ ಹಾಗೂ ಮುಖ್ಯಾಧಿಕಾರಿಗಳಂತ ರಂಜನ್ ಅವರೇ ಹಾಗೂ ಇಲ್ಲಿ ಉಪಸ್ಥಿತಿರತಕ್ಕಂತಹ ಎಲ್ಲ ಪತ್ರಕರ್ತ ಮಿತ್ರರೇ ಹಾಗೂ ನಾಮಿನಿ ಸದಸ್ಯರಾದಂಥ ನಮ್ಮ ಆದಿಲ್ ಪಾಷಾ ಅವರೇ, ಮಾಜಿ ಸದಸ್ಯರಾದ ಅಣ್ಣಯ್ಯನವರೇ, ಜಗದೀಶ್ ಅವರೇ, ನಮ್ಮ ಗಂಗಾಧರ್ ಅವರೇ, ಎಲ್ಲ ಪೊಲೀಸ್ ಪತ್ರ ಎಲ್ಲ ಪೊಲೀಸ್ ಸಿಬ್ಬಂದಿಯವರೇ, ಅವರ ಕುಟುಂಬದವರು ಕೆಲವರು ಬಂದಿದ್ದಾರೆ ಮತ್ತು ಇಲ್ಲಿರತಕ್ಕಂಥ ಎಲ್ಲ ಭಾಗದ ಅಣ್ಣ ತಮ್ಮಂದಿರ, ಇವತ್ತು ನಿಜವಾಗ್ಲೂ ಕೂಡ ಪೊಲೀಸ್ ಇಲಾಖೆ ನಮಗೆ ಇವತ್ತು ಶಾಂತಿ ಸುವ್ಯವಸ್ಥೆ
ಕಳ್ಳತನ ಇವೆಲ್ಲವನ್ನು ಕೂಡ ಅವರಿಗೆ ಬೇರೆಯವರಿಗೆ ಅದರ ಒಂದು ಟೈಮಿಂಗ್ ಇರುತ್ತೆ ಡ್ಯೂಟಿಗೆ, ಪೊಲೀಸ್ ಇಲಾಖೆಗೆ ಟೈಮೇ ಇರೋದಿಲ್ಲ. ನಿನ್ನೆ ಫೋನ್ ಮಾಡ್ತೀನಿ, ರಾಮಚಂದ್ರ ನಾಯಕ್ ಬೆಂಗಳೂರಾಗಿದ್ದೀನಿ ಸರ್ ಅಂತ. ರಾತ್ರಿಗೆ ಕಳ್ಳರು ಹುಡ್ಕೊಂಡು ಹೋಗ್ತಿರ್ಬೇಕು ಎಲ್ಲರೂ. ಇಲ್ಲಿ ತುಂಬಾ ಜನ ಸ್ಟಾಫ್ ಇದ್ದಾರೆ ಅಂತ ನಾನು ಅಂದ್ಕೊಂಡೆ. ಮೊನ್ನೆ ಕೇಳಿದೆ, ಏನಂದ್ರೆ ಅಷ್ಟೊಂದು ಜನ ಸ್ಟಾಫ್ ಇದ್ದಾರೆ ಹೇಳ್ರಿ ಇಲ್ಲಿ ಅಂತಂದೆ. ಹೇಳಿದ್ರು ಅವಾಗ ಲೆಕ್ಕ ರಾಮಚಂದ್ರ ನಾಯಕ್ ಸರ್, ಹಿಂಗೆ ಒಬ್ರು ಅಲ್ಲಿ ಹೋಗಿದ್ದಾರೆ, ಒಬ್ರು ಕೋರ್ಟ್ ಡ್ಯೂಟಿ ಇರಬೇಕು, ಒಬ್ರು ಕಂಪ್ಲೇಂಟ್ ಬರ್ಬೇಕು, ಒಬ್ರು ಇನ್ನೊಬ್ರು ಅಲ್ಲಿಗೆ ಹೋಗ್ಬೇಕು, ಈ ಥರ ಹೇಳ್ತಾ ಹೋದ್ರೆ ಶಾರ್ಟೇಜ್ ಆಗ್ತಿತ್ತು. ಅಂಡ್ ನಾನು ಯಾಕೆಂದ್ರೆ ಬಿ ಎಚ್ ರೋಡ್ ತುಂಬಾನೇ ಕೆಲವು ಟೈಮು ತೊಂದರೆ ಆಗ್ತಿತ್ತು ಓಡಾಡ್ಲಿಕ್ಕೆ. ಅವಾಗ ಯಾಕೆ ಏನು ಅಂತ ಕೇಳಿದಾಗ ತಕ್ಷಣ ಎಸ್ ಪಿ ಅವರು ಒಂದು ಅಡಿಷನ್ ಕೊಟ್ಟರು, ಒಂದಿಷ್ಟು ಎಂಟತ್ತು ಜನ ಆ ಅಂತರಗಟ್ಟೆ ಜಾತ್ರೆ ಟೈಮಲ್ಲಿ ತೊಂದರೆ ಆಗಬಾರ್ದು ಅಂತ ಹೇಳ್ಬಿಟ್ಟು ಕೊಟ್ವಿ. ಅದನ್ನ ತುಂಬಾ ಮುತುವರ್ಜಿ ವಹಿಸಿ ನಮ್ಮಲ್ಲಿ ಯಾವುದೇ ಅಹಿತಕರ ಘಟನೆ ನಡೀಲಿ. ವರ್ಷ ವರ್ಷ ಒಂದು ಏನಾರು ಒಂದು ಆಗೋದು ಆ ಜಾಗದಲ್ಲಿ, ಈ ಎತ್ತುಗಳಿಗೆ ಕಾಯ ಆಗೋದು, ಅಲ್ಲಿ last time before last time ಅಲ್ಲೊಂದು ಪೆಟ್ಟಿಗೆ ಅಂಗಡಿ ಮೇಲೆ ನೋಡ್ಬಿಡ್ತಿತ್ತು ಜನ, ಈಗೆಲ್ಲ ಆಗ್ತಿತ್ತು. ಇವತ್ತು ಬ್ಯಾರಿಕೇಡ್ ಹಾಕಿ ಇದು ಮಾಡಿದಿರಿ. ಆದ್ರೂ ದುರಾದೃಷ್ಟ ವಶಾತ್ ನಮ್ಮ ವೀರೇಂದ್ರ ಅವರಿಗೆ ತುಂಬಾ ಹೇಟಾಗಿ ನಮಗೆ ಅವತ್ತು ಗಾಬರಿ ಆಗಿತ್ತು, ಜೀವದ ಏನು ಜೀವದ ತೊಂದರೆ ಆಗುತ್ತೆ ಅನ್ನೋ ಮಟ್ಟಕ್ಕೆ ಕನ್ಕಾನ್ಶಿಯಸ್ ಇದ್ರು. ದೇವರಿಂದ ಇವತ್ತೆಲ್ಲ ನಾರ್ಮಲ್ ಆಗಿ ಓಡಾಡ್ಕೊಂಡಿದ್ದಾರೆ. ಅವರಿಗೆ ಇನ್ನೂ ಬೇಗ ಗುಣಮುಖರಾಗಲಿ ಅಂತ ಹಾರೈಸಿ ಒಟ್ಟಾರೆ ಒಳ್ಳೆಯ ಕೆಲಸವನ್ನು ನಮ್ಮ ಪೊಲೀಸ್ ಸಿಬ್ಬಂದಿ ಎಲ್ಲರೂ ಮಾಡ್ತಾ ಇದ್ದಾರೆ. ಹಾಗೂ ಕೂಡ ಇವತ್ತು ಸಣ್ಣ ಪುಟ್ಟ ಕಳ್ತನಗಳು ಆಗ್ತಿದೆ, ಅದನ್ನು ಕೂಡ ಚೇಯಿಸ್ಲಿಕ್ಕೆ ತುಂಬಾ ಪ್ರಯತ್ನ ಪಡ್ತಿದ್ದಾರೆ ನಮ್ಮವರು. ಕಂಪ್ಯಾರಿಟಿವ್ ಅಂತ ದೊಡ್ಡ ಗಲಾಟೆ ತುಂಬಿ ಜಾಗ ಅಲ್ಲ, ಒಂದು ಒಳ್ಳೆ ವಾತಾವರಣ ಇರ್ತಕ್ಕಂಥ ಜಾಗ. ಇವತ್ತು ನಾವು ಹಿಂದೆ ಜಂಪ್ ಲಿಂಗದಲ್ಲಿ ಕೂಡ ನಾನೇ ಶಾಸಕ ಆಗಿದ್ದಾಗ ಮಂಜೂರು ಮಾಡಿಸಿದ್ದೆ ಹೌಸಿಂಗ್ ಇದು. ನಂತರ ಉದ್ಘಾಟನೆ ಆಗಿದ್ದು ಸುರೇಶ್ ಇದ್ದ ಉದ್ಘಾಟನೆ ಆಯಿತು. ಇದು ಆದಷ್ಟು ಬೇಗ ಎಲ್ಲ ಮುಗಿಸ್ಬೇಕು. ನಾನು ಇಂಜಿನಿಯರಿಂಗ್ ಹೇಳ್ತಿರ್ತಕ್ಕಂಥದ್ದು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಮತ್ತು ಎ ಡಬಲ್ ಅವರಿಗೆ ಯಾವುದೇ.